ಇನ್ನು ಕಾರಿನ ನಂಬರ್ ಪ್ಲೇಟ್ ಬದಲಾವಣೆ ಮಾಡಿ ಏಳು ಪಾಯಿಂಟ್ ಹನ್ನೊಂದು ಕೋಟಿ ಹಣ ದರೋಡೆ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಏಳು ಪಾಯಿಂಟ್ ಒಂದು ಒಂದು ಕೋಟಿ ಹಣ ರಾಬರಿಯಾಗಿದೆ. ಸ್ವಿಫ್ಟ್ ಕಾರಿನ ನಂಬರ್ ಪ್ಲೇಟ್ ಇನೋವಾ ಕಾರಿಗೆ ಅಳವಡಿಕೆ ಮಾಡಿದ್ದಾರೆ. K A zero three N C eight zero five two ನಂಬರಿನ ಕಾರಿನಲ್ಲಿ ಬಂದು ದರೋಡೆ ಮಾಡಿದ್ದಾರೆ ದುಷ್ಕರ್ಮಿಗಳು. ಈ ದರೋಡೆ ಮಾಡೋದಕ್ಕೆ ಅಂತ ನಕಲಿ ನಂಬರ್ ಪ್ಲೇಟ್ ಬಳಕೆ ಮಾಡಲಾಗಿದೆ. ಜೊತೆಗೆ ಎಲ್ಲ ಮಾಹಿತಿಗಳು ಮೊದಲೇ ಗೊತ್ತಿದ್ದು ಈ ದರೋಡೆ ಸಂಚು ರೂಪಿಸಿದ್ದಾರೆ. ಅಂದ್ರೆ ಯಾವ ರೀತಿಯಾಗಿ ತಪ್ಪಿಸ್ಕೊಳ್ಬೇಕು, ಜೊತೆಗೆ ಯಾವುದೇ ಸಾಕ್ಷ್ಯಾಧಾರಗಳನ್ನ ಬಿಡದೆ ಯಾವ ರೀತಿಯಾಗಿ ದರೋಡೆ ಮಾಡಬೇಕು, ಇದೆಲ್ಲವೂ ಕೂಡ ಮುಂಚೆನೆ ಪ್ಲಾನ್ ಮಾಡಿಕೊಂಡು ಒಂದು ಸಂಚು ರೂಪಿಸಿ ಈ ಕೃತ್ಯ ಎಸಗಿದ್ದಾರೆ ಅನ್ನೋ ಮಾಹಿತಿಗಳು ಈಗ ಲಭ್ಯವಾಗ್ತಾ ಇದೆ. ಯಾಕಂದ್ರೆ ಸದ್ಯಕ್ಕೆ ಲಭ್ಯವಾಗಿರುವಂತಹ ಈ ನಂಬರ್ ಪ್ಲೇಟ್ ಏನಿದೆ ಇದು ಒಂದು ಸ್ವಿಫ್ಟ್ ಕಾರಿಗೆ ಸಂಬಂಧಪಟ್ಟಿರುವಂತದ್ದು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಸ್ವಿಫ್ಟ್ ಕಾರಿನ ಒಂದು ನಂಬರ್ ಪ್ಲೇಟ್ ಬಳಕೆ ಮಾಡಿಕೊಂಡಿದ್ದಾರೆ. ಅಂದ್ರೆ ನಕಲಿ ನಂಬರ್ ಪ್ಲೇಟ್ ಬಳಕೆ ಮಾಡಿ ಈ ದರೋಡೆ ಮಾಡಿದ್ದಾರೆ ಈ ಆರೋಪಿಗಳು, ದರೋಡೆಕೋರರು. ಏಳು ಪಾಯಿಂಟ್ ಒಂದು ಒಂದು ಕೋಟಿ ಹಣ, ಅಂದ್ರೆ ಏಳು ಕೋಟಿ ಹನ್ನೊಂದು ಲಕ್ಷ ಹಣ ರಾಬರಿ ಮಾಡಿ ಅಲ್ಲಿಂದ ಒಂದು ಸ್ವಿಫ್ಟ್ ಕಾರಿನಲ್ಲಿ ಪರಾರಿಯಾಗಿದ್ದಾರೆ. ಸ್ವಿಫ್ಟ್ ಕಾರ್ನ ಒಂದು ನಂಬರ್ ಪ್ಲೇಟ್ ಇರೋ ಇನೋವಾ ಕಾರ್ನಲ್ಲಿ ಪರಾರಿಯಾಗಿದ್ದಾರೆ. ಇನ್ನು ಪಕ್ಕಾ ಪ್ಲಾನ್ ಮಾಡಿಕೊಂಡೇ ದರೋಡೆ ಕೃತ್ಯ ಎಸಗಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಒಂದು ಪಕ್ಕಾ ಪ್ಲಾನ್ ಮಾಡಿಕೊಂಡೇ ಯಾವುದೇ ಸಾಧ್ಯತೆ ಈ ರಾಬರಿ ಮಾಡಿದ್ದಾರೆ. ಸ್ವಿಫ್ಟ್ ನಂಬರ್ನ ಬಳಕೆ ಮಾಡಿಕೊಂಡು ಇನೋವಾ ಕಾರಿಗೆ ಅದನ್ನ ಅಳವಡಿಕೆ ಮಾಡಿ ಈ ದರೋಡೆ ಎಸಗಿದ್ದಾರೆ. ಪಕ್ಕಾ ಪ್ಲಾನ್ ಮಾಡಿಕೊಂಡು ಬಂದು ಈ ಕೃತ್ಯ ಎಸಗಿದ್ದಾರೆ ಆರೋಪಿಗಳು. ಇನೋವಾ ಕಾರಿನ ನಂಬರ್ ಪ್ಲೇಟ್ ಬದಲಾವಣೆ ಮಾಡಿಕೊಂಡು ಈ ರಾಬರಿ ಮಾಡಿದ್ದಾರೆ. ಸ್ವಿಫ್ಟ್ ಕಾರಿನ ನಂಬರ್ ಪ್ಲೇಟ್ ಇನೋವಾ ಕಾರಿಗೆ ಬಳಕೆ ಮಾಡಿದ್ದಾರೆ. ಸೌತ್ ಎಂಡ್ ಸರ್ಕಲ್ನಿಂದ ನಿರಂತರವಾಗಿ ಫಾಲೋ ಮಾಡಿಕೊಂಡು ಬಂದಿದ್ದಾರೆ. ಇದೇ ವೆಹಿಕಲ್ ಅನ್ನ ಫಾಲೋ ಕೂಡ ಮಾಡ್ಕೊಂಡು ಬಂದಿದ್ರು. ಸೌತ್ ಎಂಡ್ ಸರ್ಕಲ್ನಿಂದ ನಿರಂತರವಾಗಿ ಫಾಲೋ ಮಾಡಿಕೊಂಡು ಬರ್ತಾರೆ. ಬರ್ತ್ ನೋಡ ನೋಡ್ತಾ ಇದ್ದಂತೆ ಏಕಾಏಕಿ ಬಂದು ಆ ಸಿ ಎಂ ಎಸ್ ಕಂಪನಿಯ ವೆಹಿಕಲ್ ಏನಿತ್ತು ಅದಕ್ಕೆ ಅಡ್ಡಗಟ್ತಾರೆ. ಅದಾದ ನಂತರ ನೋಡ ನೋಡ್ತಾ ಇದ್ದಂತೆ ನಾವು ಸೆಂಟ್ರಲ್ ಟ್ಯಾಕ್ಸ್ನ ಆಫೀಸರ್ಸು ಅಂತ ಹೇಳಿ ಸಿಬ್ಬಂದಿಗಳಿಗೆ ಬೆದರಿಕೆ ಹಾಕಿದ್ದಾರೆ. ದಾಖಲೆಗಳನ್ನ ಪರಿಶೀಲನೆ ಮಾಡ್ಬೇಕಂತ ಹೇಳಿದ್ದಾರೆ. ಜೊತೆಗೆ ದಾಖಲೆ ಪರಿಶೀಲನೆ ಮಾಡುವ ನೆಪದಲ್ಲಿ ಅವರನ್ನ ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡಬೇಕು ಅಂತ ತಮ್ಮ ವೆಹಿಕಲ್ನಲ್ಲಿ ಕೂರಿಸ್ಕೊಂಡು ಬಂದು ಹಣವನ್ನ ಬೇರೆ ವೆಹಿಕಲ್ನಲ್ಲಿ ಶಿಫ್ಟ್ ಮಾಡಿಕೊಂಡು ಅಲ್ಲಿಂದ ಪರಾರಿಯಾಗಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಜೊತೆಗೆ ಇದಕ್ಕೆ ಬಳಕೆ ಮಾಡಿರುವಂತಹ ಒಂದು ನಂಬರ್ ಪ್ಲೇಟ್ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಸ್ಫೋಟಕ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಈ ನಂಬರ್ ಪ್ಲೇಟೇ ನಕಲಿ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಗಣೇಶ್ ಹೆಗಡೆ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಣೇಶ್ ಹೆಗಡೆ, ಈ ದರೋಡೆಯಲ್ಲಿ ನಕಲಿ ನಂಬರ್ ಪ್ಲೇಟ್ ಒಂದು ಸ್ವಿಫ್ಟ್ ಕಾರಿನ ನಂಬರ್ ಪ್ಲೇಟ್ ಬಳಕೆ ಮಾಡಿಕೊಂಡು ದರೋಡೆ ಮಾಡಿದ್ದಾರೆ. ಜೊತೆಗೆ ಪಕ್ಕಾ ಪ್ಲಾನ್ ಮಾಡಿಕೊಂಡು ಎಲ್ಲೂ ಕೂಡ ಸಾಕ್ಷ್ಯಾಧಾರ ಉಳಿಸಬಾರ್ದು, ಆ ರೀತಿಯಲ್ಲಿ ದರೋಡೆ ಎಸಗಿದ್ರ ದರೋಡೆಕೋರರು ಅಂತ.
ಆ ಖಂಡಿತವಾಗ್ಲೂ ಇವತ್ತು ಬೆಳಗ್ಗೆ ಈ ಘಟನೆ ನಡೆದಿರುವಂತದ್ದು. ಆ, ನಾವು ಸೆಂಟ್ರಲ್ ಟ್ಯಾಕ್ಸ್ ಆಫೀಸರ್ ಅಂತ ಹೇಳಿ ಆ, ಏನ್ ಹಣವನ್ನು ತುಂಬಿಕೊಂಡು ಹೋಗ್ತಾ ಇದ್ದಂತಹ ವಾಹನವನ್ನ ಸೀಸ್ ಮಾಡಿದ್ದಾರೆ. ಸೀಸ್ ಮಾಡಿ ಅವ್ರನ್ನ ಇಡೀ ನಗರದ ಸುತ್ತಾಡಿಸಿ ಆಮೇಲೆ ಡೈರಿ ಡೈರಿ ಸರ್ಕಲ್ಗೆ ಕರ್ಕೊಂಡು ಹೋದ ಸಂದರ್ಭದಲ್ಲಿ ಆ ಸಿಬ್ಬಂದಿಗಳು ಅತ್ಯಂತ ಹಣವನ್ನ ತೆಗೆದುಕೊಂಡು ಅಂತ ಎಚ್ ಎಫ್ ಸಿ ಇಂದ ಹಣವನ್ನ ತೆಗೆದುಕೊಂಡು ಹೋಗ್ತದಂತ ಸಿಬ್ಬಂದಿಗಳನ್ನ ತಳ್ಳಿ ಅವರು ಈಗ ಏನು ದುಷ್ಕರ್ಮಿಗಳು ಆ, ಪರಾರಿ ಆಗಿರುವಂತದ್ದು. ಇದು ಸಹಜವಾಗಿ ಇಡೀ ಬೆಂಗಳೂರಿನ ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ಎಸ್ ಬಿ ಅಂದ್ರೆ ಖಾಸಗಿ ಎಚ್ ಡಿ ಎಫ್ ಸಿ ಬ್ಯಾಂಕಿನಿಂದ ಹಣವನ್ನ ವಿತ್ಡ್ರಾ ಮಾಡಿಕೊಂಡು ಹೋಗ್ತಾ ಇರುವಂತಹ ಒಂದು ವಾಹನವನ್ನ ಮೊದಲೇ ಅವರು ಅಬ್ಸರ್ವ್ ಮಾಡಿದ್ರು ಅಂತ ಅನ್ಸುತ್ತೆ. ಆ ಕಾದು ಕುಳಿತು ಸಂಚು ಹಾಕಿ ಈ ಒಂದು ಘಟನೆ ನಡೆದಿರುವಂತದ್ದು. ಜೆ ಪಿ ನಗರದ ಎಚ್ ಡಿ ಎಫ್ ಸಿ ಬ್ಯಾಂಕಿನಿಂದ ಈ ಹಣವನ್ನ ತರುತ್ತಿರುವಂತಹ ಸಿ ಎಂ ಎಸ್ ವಾಹನ ಅಂತೇಳಿ ಈಗ ಪ್ರಾಥಮಿಕವಾಗಿ ತಿಳಿದು ಬಂದಿರುವಂತದ್ದು.
ಇನ್ನು ಮತ್ತೊಂದೆಡೆ ಈಗ ಈ ಆರೋಪಿಗಳನ್ನ ಏನ್ ದರೋಡೆಕೋರರಿದ್ದಾರೆ, ಇವರನ್ನ ಈಗ ಹೆಡೆಮುರಿ ಕಟ್ಟೋದಕ್ಕೆ ಯಾವ ರೀತಿ ಅಧಿಕಾರಿಗಳು ತನಿಖೆ ಕೈಗೊಳ್ತಾ ಇದ್ದಾರೆ ಅಂತ. ಧನ್ಯವಾದಗಳು ಗಣೇಶ್ ಹೆಗಡೆ ನಿಮ್ಮೆಲ್ಲ ಮಾಹಿತಿಗೆ. ಇನ್ನು ಸಹಜವಾಗಿ ಜನರು ಈ ಒಂದು ದರೋಡೆ ಪ್ರಕರಣದಿಂದ ಬೆಚ್ಚಿ ಬಿದ್ದಿದ್ದಾರೆ. ಯಾಕಂದ್ರೆ ಹಾಡು ಹಗಲೇ ನಡು ರಸ್ತೆಯಲ್ಲಿ ದರೋಡೆ ಮಾಡಿ ಅಲ್ಲಿಂದ ಪರಾರಿಯಾಗಿದ್ದಾರೆ ಆರೋಪಿಗಳು. ಇನ್ನು ಮತ್ತೊಂದೆಡೆ ಇವರ ದಾಖಲೆಗಳನ್ನ ಪರಿಶೀಲನೆ ಮಾಡಿ ನೋಡಿದಾಗ ಈ ವೆಹಿಕಲ್ ನಂಬರ್ ಪ್ಲೇಟ್ ಏನಿದೆ ಅದು ನಕಲಿ. ಅಂದ್ರೆ ಒಂದು ಸ್ವಿಫ್ಟ್ ಕಾರ್ಗೆ ಬಳಕೆ ಮಾಡುವಂತಹ ನಂಬರ್ ಪ್ಲೇಟ್ ಅನ್ನ ಇಲ್ಲಿ ಬಳಕೆ ಮಾಡಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನೋವಾ ಕಾರಿನಲ್ಲಿ ಯಾವ ಕಡೆಗೆ ಇವರು ಪರಾರಿಯಾದ್ರು ಅದಕ್ಕೆ ಸಂಬಂಧಪಟ್ಟಂತೆ ಈಗ ಅಧಿಕಾರಿಗಳು ತನಿಖೆ ಮುಂದುವರಿಸ್ತಾ ಇದ್ದಾರೆ. ಜೊತೆಗೆ ನಾಕಾಬಂದಿ ಕೂಡ ಹಾಕಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಇವರು ಬೆಂಗಳೂರಿನಾಚೆಗೆ ಪರಾರಿ ಆಗಬಾರದು ಅನ್ನೋ ಕಾರಣಕ್ಕೆ ಅಧಿಕಾರಿಗಳು ಇದೀಗ ನಾಕಾಬಂದಿ ಮಾಡಿದ್ದಾರೆ. ಪ್ರತಿಯೊಂದು ವಾಹನಗಳನ್ನ ಪರಿಶೀಲನೆ ಕೂಡ ಮಾಡುವಂತಹ ಕೆಲಸಕ್ಕೆ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಇನ್ನು ಈ ದುಡ್ಡನ್ನ ಬೆಂಗಳೂರಿನಿಂದ ಹೊರಗಡೆ ತೆಗೆದುಕೊಂಡು ಹೋಗಿದಾರಾ ಅಥವಾ ಇಲ್ಲೇ ಎಲ್ಲಾದ್ರೂ ಬಚ್ಚಿಡೋದಕ್ಕೆ ಏನಾದ್ರೂ ಪ್ಲಾನ್ ಮಾಡಿದಾರಾ? ಯಾಕಂದ್ರೆ ಅದನ್ನು ಕೂಡ ನೋಡ್ಬೇಕಾಗತ್ತೆ. ಮೊದಲು ಈ ಹಣ ಏನಿದೆ ಅದನ್ನ ತಮ್ಮ ವಶಕ್ಕೆ ಪಡೆದುಕೊಳ್ಳೋದಕ್ಕೆ, ಅದನ್ನ ರಿಕವರಿ ಮಾಡೋದಕ್ಕೆ ಅಧಿಕಾರಿಗಳು ಮುಂದಾಗಬೇಕಾಗತ್ತೆ. ಹೀಗಾಗಿ ದುಡ್ಡಿನ ಸಮೇತವಾಗಿ ಏನಾದ್ರೂ ಹೊರಗಡೆ ಪರಾರಿ ಆಗಿದಾರಾ ಅಥವಾ ಇಲ್ಲೇ ಎಲ್ಲಾದ್ರೂ ಬಚ್ಚಿಡುವಂತಹ ಒಂದು ಕೆಲಸಕ್ಕೆ ಇವರು ಮುಂದಾಗಿದ್ದಾರಾ ಅನ್ನುವಂಥದ್ದು ಇಲ್ಲಿ ಪ್ರಶ್ನಾರ್ಥಕ. ಇದರ ಜೊತೆ ಜೊತೆಗೆ ಮತ್ತೆ ಮತ್ತೆ ಈ ರೀತಿಯ ದರೋಡೆಗಳು ಸಂಭವಿಸ್ತಾ ಇರೋದಕ್ಕೆ ಸಹಜವಾಗಿ ಇಲ್ಲಿ ಬ್ಯಾಂಕ್ಗಳ ಒಂದು ನಿರ್ಲಕ್ಷ್ಯ, ಜೊತೆಗೆ ಸರಿಯಾದ ಒಂದು ಸೆಕ್ಯೂರಿಟಿಯ ವ್ಯವಸ್ಥೆ ಮಾಡಿಕೊಳ್ಳದೆ ಇರುವಂತದ್ದು ಕೂಡ ಒಂದು ಕಾರಣ ಆಗುತ್ತೆ. ಜೊತೆಗೆ ಪೊಲೀಸ್ ಅಧಿಕಾರಿಗಳ ಒಂದು ನೆರವನ್ನು ಕೂಡ ಪಡೆದುಕೊಳ್ಬೇಕಾಗತ್ತೆ. ಇಷ್ಟೊಂದು ಭಾರಿ ಪ್ರಮಾಣದಲ್ಲಿ ಹಣ ಶಿಫ್ಟ್ ಮಾಡ್ತಾ ಇರಬೇಕಾದ್ರೆ ಆ ಸಂದರ್ಭದಲ್ಲಿ ಸ್ಥಳೀಯ ಠಾಣೆಗಳೇನಿದಾವೆ ಅದಕ್ಕೆ ಮಾಹಿತಿ ಕೊಡಬೇಕು, ಅಧಿಕಾರಿಗಳಿಗೆ ಮಾಹಿತಿ ಕೊಡಬೇಕು. ಆಗ ಅಧಿಕಾರಿಗಳು ಕೂಡ ಅದಕ್ಕೆ ಭದ್ರತೆ ಒದಗಿಸುವಂತಹ ಕೆಲಸವನ್ನ ಮಾಡ್ತಾರೆ. ಆದ್ರೆ ಯಾವುದೇ ರೀತಿಯಲ್ಲೂ ಕೂಡ ಸೂಕ್ತವಾಗಿರುವ ಭದ್ರತೆ, ಸರಿಯಾದಂತಹ ಒಂದು ವ್ಯವಸ್ಥೆ ನಮ್ಮಲ್ಲಿ ಇಲ್ವಾ ಅನ್ನುವಂತಹ ಪ್ರಶ್ನೆ ಇದರ ಜೊತೆಗೆ ಸಹಜವಾಗಿ ನಮ್ಮನ್ನ ಕಾಡುತ್ತೆ. ಯಾಕಂದ್ರೆ ಈ ದುಡ್ಡು ಎಲ್ಲರೂ ಕೂಡ ಜನಸಾಮಾನ್ಯರು ಇಟ್ಟಿರುವಂತದ್ದು, ಜನಸಾಮಾನ್ಯರು ಇಟ್ಟಂತಹ ದುಡ್ಡು ಈಗ ದರೋಡೆಯಾಗಿದೆ.
dairy circle ಬಳಿಯಲ್ಲಿ ಏಳು ಪಾಯಿಂಟ್ ಒಂದು ಒಂದು ಕೋಟಿ ಹಣ ರಾಬರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಘಟನಾ ಸ್ಥಳಕ್ಕೆ ಈಗ ಶ್ವಾನದಳ ಕೂಡ ಆಗಮಿಸಿದೆ. ದರೋಡೆಕೋರರು ತೆರಳಿರುವಂತಹ ಮಾರ್ಗದ ಬಗ್ಗೆ ತನಿಖೆ ಮಾಡಲಾಗ್ತಾ ಇದೆ. ಅಂದ್ರೆ ಯಾವ ಮಾರ್ಗದಲ್ಲಿ ಇವರು ಪರಾರಿಯಾದ್ರು ಅನ್ನುವಂತಹ ವಿಚಾರವನ್ನ ಪತ್ತೆ ಹಚ್ಚೋದಕ್ಕೆ ಅಧಿಕಾರಿಗಳು ಈಗ ಶ್ವಾನದಳವನ್ನ ಬಳಕೆ ಮಾಡಿಕೊಳ್ತಾ ಇದ್ದಾರೆ. ದರೋಡೆಕೋರರು ತೆರಳಿರುವಂತಹ ಮಾರ್ಗದ ಬಗ್ಗೆ ಈಗ ಅಧಿಕಾರಿಗಳು ತನಿಖೆ ಮಾಡ್ತಾ ಇದ್ದಾರೆ. ಯಾವ ಮಾರ್ಗದ ಮೂಲಕವಾಗಿ ಇವರು ತಪ್ಪಿಸ್ಕೊಂಡ್ರು, ಯಾವ ಪ್ರದೇಶಕ್ಕೆ ಇವರು ಪರಾರಿಯಾದ್ರು, ಯಾವ ರಸ್ತೆಗಳ ಮೂಲಕವಾಗಿ ಇವರು ಪರಾರಿಯಾಗಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತೆ ಈಗ ಪೊಲೀಸ್ ಅಧಿಕಾರಿಗಳು ತನಿಖೆಗೆ ಮುಂದಾಗಿದ್ದಾರೆ. ಜೊತೆಗೆ ಯಾವ ಮಾರ್ಗದ ಮೂಲಕವಾಗಿ ಇವರು ತಪ್ಪಿಸ್ಕೊಂಡ್ರು, ಯಾವ ಮಾರ್ಗದ ಮೂಲಕವಾಗಿ ಪರಾರಿಯಾಗಿದ್ದಾರೆ ಅದನ್ನ ಮೊದಲು ಪತ್ತೆ ಹಚ್ಚಬೇಕು. ಅಂದ್ರೆ ತಮಿಳುನಾಡು ಕಡೆಗೆ ಏನಾದ್ರೂ ಪರಾರಿಯಾದ್ರ ಅಥವಾ ಆ ಭಾಗವನ್ನ ಬಿಟ್ಟು ಬೇರೆ ಯಾವ್ದಾದ್ರೂ ಒಂದು ಭಾಗದ ಕಡೆಗೆ ಇವರು ಪ್ರಯಾಣ ಬೆಳೆಸಿದಾರ, ಇದಕ್ಕೆ ಸಂಬಂಧಪಟ್ಟಂತೆ ಮೊದಲು ಗೊತ್ತಾಗಬೇಕಾಗುತ್ತೆ. ಸಿಎಂಎಸ್ ಕಂಪನಿ ಸಿಬ್ಬಂದಿ ತೀವ್ರವಾಗಿ ವಿಚಾರಣೆ ಮಾಡಲಾಗ್ತಾ ಇದೆ. ಆ ಸಿಬ್ಬಂದಿಗಳನ್ನು ಕೂಡ ವಿಚಾರಣೆ ಮಾಡಲಾಗ್ತಾ ಇದೆ. ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ನಾಲ್ಕು ಜನರನ್ನ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ಒಬ್ಬ ಚಾಲಕ, ಇಬ್ಬರು ಗನ್ಮ್ಯಾನ್, ಹಣ ನಿರ್ವಹಣೆ ಮಾಡ್ತಾ ಇದ್ದಂತಹ ಸಿಬ್ಬಂದಿ, ಈ ನಾಲ್ಕು ಜನರನ್ನ ಪೊಲೀಸ್ ಅಧಿಕಾರಿಗಳು ತೀವ್ರವಾಗಿ ವಿಚಾರಣೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವರು ಕೂಡ ಇದರಲ್ಲಿ ನೆರವು ಕೊಟ್ಟಿರುವಂತಹ ಸಾಧ್ಯತೆಗಳು ಇರುತ್ತೆ. ಯಾಕಂದ್ರೆ ಯಾವುದೇ ರೀತಿಯಲ್ಲೂ ಕೂಡ ಪ್ರತಿರೋಧ ಒಡ್ಡದೇ ಇರುವಂತದ್ದು ಈ ಒಂದು ಅನುಮಾನ ಕಾಡೋದಕ್ಕೆ ಕಾರಣವಾಗ್ತಾ ಇದೆ. ಈ ದರೋಡೆ ಮಾಡೋದಕ್ಕೆ ಅಂತ ಬಂದಾಗ ನೀವು ದಾಖಲೆಗಳನ್ನ ಪರಿಶೀಲನೆ ಯಾಕೆ ಮಾಡ್ಲಿಲ್ಲ? ಅವರು ಬಂದ ಕೂಡಲೇ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಯಾಕೆ ಕೊಡ್ಲಿಲ್ಲ? ಜೊತೆಗೆ ಅಷ್ಟೊಂದು ಈಸಿಯಾಗಿ ಈ ದುಡ್ಡು ತಗೊಂಡು ಪರಾರಿಯಾಗೋದಕ್ಕೆ ಹೇಗೆ ಬಿಟ್ರಿ ಅಂತ ಅಧಿಕಾರಿಗಳು ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸಾಕಷ್ಟು ಆಯಾಮಗಳಲ್ಲಿ ತನಿಖೆ ಮಾಡೋದಕ್ಕೆ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಈ ಹಿಂದೆಯೂ ಕೂಡ ಅನೇಕ ದರೋಡೆ ಪ್ರಕರಣಗಳು ನಡೆದಿತ್ತು, ಕೊನೆಗೂ ಆರೋಪಿಗಳು ತಗಲಾಕೊಂಡಿದ್ರು. ಆದ್ರೆ ಈಗ ಈ ಪ್ರಕರಣದಲ್ಲಿ ತ್ವರಿತವಾಗಿ ಅವರನ್ನ ಅರೆಸ್ಟ್ ಮಾಡೋದಕ್ಕೆ ಅಂತ ಅಧಿಕಾರಿಗಳು ತನಿಖೆ ಮಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಯಾವ ಮಾರ್ಗದ ಮೂಲಕವಾಗಿ ಇವರು ಪರಾರಿಯಾದ್ರು, ಯಾಕಂದ್ರೆ ಯಾವ ಭಾಗಕ್ಕೆ ಹೋಗಿದ್ದಾರೆ ಅನ್ನುವಂಥದ್ದು ಗೊತ್ತಾದ್ರೆ ತಂಡಗಳನ್ನ ರಚನೆ ಮಾಡಿಕೊಂಡು ಅವರು ಹೋಗಿರಬಹುದಾದಂತಹ ಸಾಧ್ಯತೆಗಳು, ಅಂದ್ರೆ ಆ ರಸ್ತೆ ಮೂಲಕವಾಗಿ ಹೋಗಬೇಕಾದ್ರೆ ಯಾವ್ಯಾವ ಭಾಗಗಳಿಗೆ ಅವರು ಪ್ರಯಾಣ ಮಾಡಿರಬಹುದು, ಯಾವ್ಯಾವ ರಸ್ತೆ ಮೂಲಕವಾಗಿ ಅವರು ತಪ್ಪಿಸ್ಕೊಂಡಿರಬಹುದು, ಆ ಸಾಧ್ಯಾಸಾಧ್ಯತೆಗಳ ರಸ್ತೆಗಳ ಮೇಲೂ ಕೂಡ ಈಗ ಒಂದೊಂದು ತಂಡಗಳನ್ನ ರಚನೆ ಮಾಡಿಕೊಂಡು ಅವರ ಪತ್ತೆಗೆ ಇಳಿತಾ ಇದ್ದಾರೆ. ಈ ನಡುವೆ ಆ ನಾಲ್ಕು ಜನ ಸಿಬ್ಬಂದಿಗಳೇನಿದ್ದಾರೆ, ಸಿ ಎಂ ಎಸ್ ಕಂಪನಿಯ ಸಿಬ್ಬಂದಿಗಳು, ಅವರನ್ನು ಕೂಡ ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ.